ಶ್ರೀರಾಯರ ಸಂಚಾರ ಒಂದು ಕಡೆ ತಲುಪಿತು. ಅದೊಂದು ಬೆಂಗಾಡು ಪ್ರದೇಶ. ಗಿಡ ಮರ ಬಾವಿ ಕೆರೆ ಯಾವುದೂ ಇಲ್ಲದೆ ಬಟಾಬಯಲು. ಶ್ರೀಗಳ ಜೊತೆ ಇದ್ದ ಪರಿವಾರದವರು ಆ ಬಿಸಿಲಿನ ಬೇಗೆಗೆ ಹಸಿವು ತೃಷೆಯಿಂದ ಬಳಲಿದ್ದಾರೆ. ಇಂತಹ ಸಮಯದಲ್ಲಿ ಶ್ರೀರಾಯರ ದ್ವಾರಪಾಲಕನೊಬ್ಬನ ಗರ್ಭಿಣಿ ಮಡದಿಗೆ ಪ್ರಸವ ವೇದನೆ ಆರಂಭವಾಗುವ ಸೂಚನೆಯಾಗುತ್ತದೆ. ಪರಿವಾರದಲ್ಲಿದ್ದ ಹೆಣ್ಣು ಮಕ್ಕಳು ಗಾಬರಿ ಆಗಿದ್ದಾರೆ. ತಕ್ಷಣ ಶಿಷ್ಯ ರಾಯರ ಬಳಿ ಓಡಿಬಂದು ನಮಸ್ಕರಿಸಿ ಕಾಲಿಗೆ ಬಿದ್ದು ಗೋಳಾಡಿದ. ಗುರುದೇವ, ನನ್ನ ಮಡದಿಗೆ ಪ್ರಸವ ವೇದನೆಯ ಸೂಚನೆ ಆರಂಭವಾಗಿದೆ. ನೀರು ನೆರಳಿಲ್ಲದೆ ಇಂತಹ ಕಡೆ ಪ್ರಸವವಾದರೆ ಆ ತಾಯಿ ಮಗುವಿನ ಗತಿಯೇನು? ತಂದೆ, ನೀನಲ್ಲದೆ ಇನ್ಯಾರು ಕಾಯುವರು ಅಂತ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದ. ಕರುಣಾಸಾಗರರು ನಮ್ಮ ಗುರುಗಳು. ಹೆದರಬೇಡ, ಶ್ರೀಹರಿ ವಾಯುಗುರುಗಳು ನಿನ್ನ ಪತ್ನಿಯನ್ನು ಹಾಗೂ ಮುಂದೆ ಜನಿಸಲಿರುವ ನಿನ್ನ ಪುತ್ರನ ರಕ್ಷಣೆ ಮಾಡುವರು ಎಂದು ಹೇಳಿ ಆ ಹೆಣ್ಣು ಮಗಳಿಗೆ, ಮಗಳೇ ಹೆದರಬೇಡ, ನಮ್ಮ ಉಪಾಸ್ಯ ಮೂರ್ತಿ ಶ್ರೀರಾಮಚಂದ್ರ ದೇವರು ನಿನಗೆ ರಕ್ಷಣೆ ಮಾಡುತ್ತಾನೆ ಅಂತ ಅಭಯವನ್ನು ಹೇಳಿ ತಮ್ಮ ಕರದಲ್ಲಿದ್ದ ಕಮಂಡಲನ್ನು ಬಲಕರದಿಂದ ಸ್ಪರ್ಶ ಮಾಡಿ ಮಂತ್ರೋಚ್ಚಾರಣೆ ಮಾಡಹತ್ತಿದರು. ಇದ್ದಕ್ಕಿದ್ದಂತೆ ಕರದಲ್ಲಿದ್ದ ಕಮಂಡಲಿನಿಂದ ನೀರು ಉಕ್ಕಿ ಹೊರಗಡೆ ಧಾರಾಕಾರವಾಗಿ ಹರಿಯಲಾರಂಭಿಸಿತು. ಹಿಂದೆ ಪ್ರಹ್ಲಾದ ರಾಜರಾಗಿದ್ದಾಗ ಕರೆದಾಗ ಕಂಬದಿಂದ ಬಂದವ ಶ್ರೀ ನರಹರಿ. ಅಂತಹ ಗಂಗಾಜನಕನು ಭಕ್ತರಿಗೆ ಕರೆದಾಗ ಗಂಗೆ ಬರುವುದು ಅಸಾಧ್ಯವೇ? ತಕ್ಷಣ ಶಿಷ್ಯ ಪರಿವಾರದವರಿಗೆ ಹೇಳಿ ನಾಲ್ಕಾರು ದೊಡ್ಡ ಪಾತ್ರೆಗಳನ್ನು ತರಿಸಿ ಆ ನೀರನ್ನು ಅದರಲ್ಲಿ ಸಂಗ್ರಹಣೆ ಮಾಡಲು ಹೇಳಿದರು. ಎಲ್ಲರೂ ಆ ಪವಿತ್ರ ಜಲ ಪಾನ ಮಾಡಿ ಆನಂದಿಸಿದರು. ಆಗ ಶ್ರೀ ರಾಘವೇಂದ್ರ ಗುರುಗಳು ತಾವು ಹೊದ್ದಿದ್ದ ಶಾಟಿಯನ್ನು ಆಕಾಶದತ್ತ ಚಿಮ್ಮಿದರು. ಏನಾಶ್ಚರ್ಯ! ಯಾವ ಆಧಾರವೂ ಇಲ್ಲದೆ ಆ ಶಾಟಿಯು ಅಂಬರದಲ್ಲಿ ನಿಂತಿತು. ಮಾತ್ರವಲ್ಲ, ಆ ಗರ್ಭಿಣಿ ಮಹಿಳೆಗೆ ನೆರಳಾಯಿತು. ಗುರುಗಳ ಅಪ್ಪಣೆಯಂತೆ ಕೆಲ ಮಹಿಳೆಯರು ಆ ಸ್ತ್ರೀಗೆ ಸಹಾಯಕ್ಕೆ ನಿಂತರು. ಶ್ರೀಗಳು ಅಲ್ಲಿಂದ ಸ್ವಲ್ಪ ದೂರ ಹೊರಟರು. ಪುತ್ರನ ಜನನವಾಯಿತು ಆ ಶಿಷ್ಯನಿಗೆ. ತನ್ನ ಶಿಷ್ಯನ ಪತ್ನಿಗೆ ಪ್ರಸವವಾಗುವ ಮುಂಚೆಯೇ ಪುತ್ರ ಜನನದ ಭವಿಷ್ಯ ಹೇಳಿದವರು ನಮ್ಮ ರಾಯರು. ನಂತರದಲ್ಲಿ ವಿಷಯವರಿತ ಗುರುಗಳು ಶ್ರೀಹರಿಯು ಕೂಸು ಬಾಣಂತಿಗೆ ಮಂಗಳವನ್ನುಂಟು ಮಾಡಲಿ ಎಂದು ಹಾರೈಸಿ ಮುಂದೆ ಪಂಡರೀರಾಯನ ದರ್ಶನಕ್ಕೆ ಹೊರಟರು.